Hi hello welcome to my YouTube channel. ನನ್ನ ಹೆಸರು ಪುಷ್ಪಲತಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ ತರೀಕೆರೆಗೆ ಹೊರಟಿದ್ದೀವಿ. ತರೀಕೆರೆ ಬಂದು ನನ್ನ ಅಮ್ಮನ ಮನೆ. ಇವತ್ತು ನಮ್ಮ ತಮ್ಮಂದ್ರಿಬ್ಬರು ಕೂಡ ಮಾಲೆ ಹಾಕಿದ್ರು, ಇಡುಮುಡಿ ಕಟ್ಟೋದಿತ್ತು, ಹಾಗಾಗಿ ಹೊರಟಿದ್ದೆ. ಈಗ ಆಲ್ರೆಡಿ ತರೀಕೆರೆಗೆ ಬಂದು ಆಟೋ ಕೂಡ ಹತ್ತಾಗಿದೆ. ಈಗ ನಾನು ನಮ್ಮ ಮನೆ ಹತ್ರ ಇಡುಮುಡಿ ಕಟ್ತಾ ಇದ್ದಾರಲ್ಲ, ಆ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ನಮ್ಮ ಮನೆಯವರ ಅಣ್ಣನ ಮಕ್ಕಳು ಕೂಡ ಮಾಲೆ ಹಾಕಿದರು, ಅವ್ರಿಗೂ ಕೂಡ ಇವತ್ತೇ ಇಡುಮುಡಿ ಕಟ್ಟೋದು. ಸೊ ನಾನು ತಮ್ಮನ ಮುಗಿಸ್ಕೊಂಡು ನೆಕ್ಸ್ಟ್ ಅವ್ರ ಜ ಅವ್ರ ಹತ್ರ ಹೋಗ್ತೀನಿ. ಈಗ ನಾನು ಬಂದೆ. ಇದು ನಮ್ಮ ಏರಿಯಾ, ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಅಂದರೆ ನಾವೀಗಿಲ್ಲ, ಇದು ನಮ್ಮ ಹಳೆ ಮನೆ. ನಾವೀಗ ಬೇರೆ ಕಡೆ ಅಮ್ಮರು ಮನೆ ಕಟ್ಕೊಂಡು ಹೋಗ್ಬಿಟ್ರು. ಹಾಗಾಗಿ ಇವಾಗ ನಾವು ಈ ಪ್ಲೇಸಲ್ಲಿಲ್ಲ. ಇದು ಬಂದು ಕರಿಯಮ್ಮ ದೇವಿ ದೇವಸ್ಥಾನ, ತುಂಬ ಪವರ್ಫುಲ್ ದೇವರು, ನಮ್ಮ ಗ್ರಾಮ ದೇವತೆ. ನಮಗೆಲ್ಲ ತುಂಬ ಇಷ್ಟ, ಪ್ರೀತಿ, ಭಕ್ತಿ ಕರಿಯಮ್ಮ ದೇವಿ ಅಂದರೆ. ಅಲ್ಲಿ ಇಡುಮುಡಿ ಇಡುಮುಡಿ ಕಟ್ಟೋ ಟೈಮಿಗೆ ಆ್ಯಕ್ಚುಲಿ ನಾನು ಬರೋಕ್ಕಾಗಿರಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಸೊ ನಾನು ಹೋಗೋ ಅಷ್ಟರಲ್ಲಿ ಎಲ್ರದ್ದು ಇಡುಮುಡಿ ಕಟ್ಟಾಗಿತ್ತು. ಈಗ ಮಹಾಮಂಗಳಾರತಿ ಕೂಡ ಆಗ್ತಾಯಿದೆ. ಸ್ವಾಮಿಯವ್ರನ್ನ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಅವ್ರ ಪೂಜೆ, ಅವರ ವ್ರತ ಎಷ್ಟು ನಿಷ್ಠೆ ಶ್ರದ್ಧೆಯಿಂದ ನಿದ್ದೆಗೆಟ್ಟು ಈ ಮೂವತ್ತ್ಮೂರು ದಿನ, ಒಂಬತ್ತು ದಿನ, ನಲವತ್ತೆಂಟು ದಿನ ಹಾಗೆಲ್ಲ ವ್ರತಗಳನ್ನು ಮಾಡಿರೋರು ಇದ್ದಾರೆ. ತುಂಬ ಖುಷಿ ಆಗುತ್ತೆ. ನಮಗೆ ಆ ಆಫರ್ ಇಲ್ಲ, ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಬೇಕು ಅಂತ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಈಗ ಮಹಾಮಂಗಳಾರತಿ ನಡೀತಾ ಇದೆ.
ಎಲ್ಲರೂ ಮಾಲೆ ಹಾಕ್ಕೊಂಡು ಕಪ್ಪು ಬಟ್ಟೆಯಲ್ಲಿ ಎಲ್ಲರೂ ಒಂದೇ ಥರನೇ ಕಾಣಿಸ್ತಾ ಇರ್ತಾರೆ. ಯಾರು ನಮ್ಮವರು ಯಾರು ಅಂತ ಕಂಡುಹಿಡಿಬೇಕು ಅಂತಲೇ ಒಂದು ಐದು ನಿಮಿಷ ಎರಡು ನಿಮಿಷ ಟೈಮ್ ತೊಗೊಳುತ್ತೆ. ಯಾಕೆಂದರೆ ಎಲ್ಲರೂ ಒಂದೇ ಥರ ಕಾಣಿಸ್ತಾ ಇದ್ದಾರಲ್ಲ, ಹಾಗಾಗಿ.
ಇಲ್ಲೋಡ ಇಲ್ಲೋಡ
ಅವಳು ಕರೀತಾ ಇಲ್ಲ ಅಕ್ಕ ಅಂತ.
ನಿನ್ನ ನಂದು ಸೇರ್ಸ್ ಬೇಡ್ಕೊಂಬಾರೆ, ನಂದು ಸೇರ್ಸ್ ಬೇಡ್ಕೊಂಬ. ಅದೇ ಮತ್ತೆ
ಮಕ್ಳೇ ಕಾಣಂಗಿಲ್ಲ ಅವಳವ.
ಇವಳು ಬಂದು ನನ್ನ childhood friend and then best friend ಅಂತಲೇ ಹೇಳ್ಬೋದು.
ನಮ್ಮ ಮನೆ ಹತ್ರ ಬಂದರೆ ಎಲ್ಲರೂ ಸಿಗ್ತಾರೆ, ಚೈಲ್ಡ್ಹುಡ್ ಫ್ರೆಂಡ್ಸ್ ಸಿಗ್ತಾರೆ. ಇವಳು ಬಂದು ನಮ್ಮ ಅಮ್ಮನ ತಂಗಿ. ನನಗೆ ಆ ಚಿಕ್ಕಮ್ಮ ಆಗಬೇಕು, ಆದರೆ ನಾನು ಚಿಕ್ಕಮ್ಮ ಅಂತ ಯಾವತ್ತೂ ಕರೆದೇ ಇಲ್ಲ, ಹೋಗೇ ಬಾರೆ ಅಂತಲೇ ಮಾತಾಡ್ಸೋದು. ಏನೋ ಒಂಥರ ತುಂಬ ಖುಷಿ ಆಯಿತು. ಎಲ್ಲರೂ ರಿಲೇಟಿವ್ಸ್ ಸಿಕ್ಕಿದ್ರು, ಏನೋ ಒಂಥರ ಎಂಜಾಯ್ ಮಾಡಿದ್ ಮಾಡಿದ್ವಿ, ಚೆನ್ನಾಗಿತ್ತು. ಅಯ್ಯಪ್ಪ ಸ್ವಾಮಿಗೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಹಾ,
ಅಕ್ಕ ತಾರಕ್ಕ,
ಮತ್ತೆ ಕೊಡು ಲೋಟನ ತರ್ಸ್ಕೊಂತೀನಿ.
ಏ ಈಕೊಬ್ಳು ಅಡ್ಡಡ್ಡನೆ ಬರ್ತಿದ್ದಾಳೆ.
ಇವರು ಈಗ ನಾವು ಅಲ್ಲಿ ನನ್ನ ತಮ್ಮಂದಿರದೆಲ್ಲ ಮುಗೀತು, ಅವರನ್ನೆಲ್ಲ ಕಳಿಸ್ಕೊಟ್ಟು ಈಗ ಇವ್ರದ್ದು ಸ್ವಲ್ಪ ಲೇಟಾಗಿತ್ತು. ನಾವು ಅವರೇ ಇಬ್ಬರು ನಮ್ಮ ಮಕ್ಕಳು, ಅವ್ರಿಗೆ ಇಡುಮುಡಿ ಕಟ್ಟೋಕ್ಕೆ ಅಂತ ಹೇಳಿ ಬೇರೆ ದೇವಸ್ಥಾನ ಬೇರೆ ಪ್ಲೇಸ್ಗೆ ಅಂತ ಬಂದ್ವಿ. ಈ ಇಲ್ಲಂತೂ ತುಂಬ ಜನ, ಒಂದು ಅರವತ್ತೆಪ್ಪತ್ತು ಸ್ವಾಮಿಗಳು ಮಾಲೆ ಹಾಕಿರೋದ್ರಿಂದ ಇಡುಮುಡಿ ಕಟ್ಟೋದೆಲ್ಲ ಸ್ವಲ್ಪ ಅಷ್ಟು ಜನ ಕಟ್ಟಬೇಕಲ್ಲ, ಸ್ವಲ್ಪ ಲೇಟ್ ಆಯಿತು. ಈಗ ಇಡುಮುಡಿ ಕಟ್ಟೋ ಟೈಮು ಎಲ್ಲರೂ ಮಕ್ಳ ಜೊತೆ ಫೋಟೋ ಸೆಲ್ಫಿ ಅಂತ ತೆಗೆಸ್ಕೊಳ್ತಾ ಇದ್ದರು. ನಾನು ಹಾಗೆ ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೆ. ಅವರಿಬ್ಬರಿಗೂ ಪಾಪ ಹೊಟ್ಟೆ ಹಶ್ವಾಗಿತ್ತು, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಖಾಲಿ ಹೊಟ್ಟೆಲಿದ್ದರು ಪಾಪ. ಏನೋ ಒಂಥರ ಮಕ್ಕಳು ನೋಡಿ ಖುಷಿನೂ ಆಯಿತು, ಉಪವಾಸ ಇದ್ದಾರಲ್ಲ ಅಂತ ಬೇಜಾರು ಕೂಡ ಆಯಿತು. ಇಲ್ಲಿ ನಮ್ಮಮ್ಮ, ಅಜ್ಜಿ, ನಮ್ಮ ಅಪ್ಪಾಜಿ ಎಲ್ಲರೂ ಬಂದು ಅಲ್ಲೆಲ್ಲ ಮುಗಿಸ್ಕೊಂಡು ಅವರನ್ನು ಕಳಿಸ್ಕೊಟ್ಟು ಈ ಕಡೆ ಬಂದ್ವಿ. ಈಗ ಇವ್ರದ್ದು ಕೂಡ ಇಡುಮುಡಿ ಕಟ್ತಾಯಿದ್ರು, ಅವ್ರದ್ದು ಕೂಡ ಇಡುಮುಡಿ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಏರಿಯಾಗೆ ಬಂದ್ವು. ಇದು ಬಂದು ನಮ್ಮ ಅಜ್ಜಿ ಮನೆ. ನಾನಂತೂ ಹುಟ್ಟಿ ಬೆಳೆದು ಇದ್ದಿದ್ದೆಲ್ಲ ಈ ಮನೆಯಲ್ಲೇ. ನಮ್ಮ ಅಮ್ಮನ ಮನೆಗಿಂತ ನಾನು ಜಾಸ್ತಿ ಬೆಳೆದಿದ್ದು ಎಲ್ಲ ಈ ಮನೆಯಲ್ಲೇ. ನನಗೆ ಈ ಮನೆ ನೋಡ್ತಾ ಇದ್ದರೆ ಸ ಚಿಕ್ಕ ವಯಸ್ಸಲ್ಲಿ ಏನೇನೆಲ್ಲ ಇತ್ತು ಅದೆಲ್ಲ ನೆನಪು ಬರ್ತಾ ಇತ್ತು. ಹಾಗೆ ಅವರು ನಮ್ಮ ಅಪ್ಪಾಜಿ, ಅವಳೇ ನಮ್ಮ ಅಮ್ಮನ ತಂಗಿ. ನನಗೆ ಚಿಕ್ಕಮ್ಮ ಅಂದರೆ ನಾನು ಕರೆಯಲ್ಲ ಅಂತ ಹೇಳಿದ್ನೆ. ಎಲ್ಲ ಫ್ಯಾಮಿಲೀಸು ರಿಲೇಟಿವ್ಸ್ ಎಲ್ಲ ಸೇರಿಬಿಟ್ರೆ ನಮಗೊಂಥರ ಸಂಭ್ರಮ, ಹಬ್ಬದ ವಾತಾವರಣನೇ ಸೃಷ್ಟಿ ಆಗಿಬಿಡುತ್ತೆ. ಏನೇನೋ ಮಾತಾಡ್ತಾ ಇರ್ತೀವಿ, ಖುಷಿಯಾಗಿರ್ತೀವಿ, ಏನೋ ಒಂಥರ ಖುಷಿ ಆಯಿತು. ಇವರು ನಮ್ಮ ಅಜ್ಜಿ ಎಲ್ಲ ಟಯರ್ಡಾಗಿ ಬಂದು ಹಂಗೆ ಸ್ವಲ್ಪ ಅಜ್ಜಿ ಮನೇಲಿ ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ನಮ್ಮ ಮನೆಗೆ ಬಂದ್ವಿ. ಇದು ನಮ್ಮ ಅಮ್ಮನ ಮನೆ. ಅಮ್ಮನ ಮನೆ ತೋರಿಸ್ತಾ ಇದ್ದೀನಿ. ಅಂದರೆ ಬಂದು ನೈಟ್ ಆಗಿತ್ತಾ, ಸುಸ್ತಾಗಿತ್ತು ಅಂತ ಮಲಗಿದ್ವಿ. ಈಗ ನಾನು ಬೆಳಗ್ಗೆ ವೀಡಿಯೋನ ಮಾಡ್ತಾ ಇರೋದು. ಇದು ನಮ್ಮ ಅಮ್ಮನ ಮನೆ. ಈಗ ನಾನು ಮತ್ತೆ ಚಿಕ್ಕಮಂಗ್ಳೂರಿಗೆ ರಿಟರ್ನ್ ಆಗೋಕ್ಕೆ ಅಂತ ಹೊರಟಿದ್ದೆ. ನಾನು ಇನ್ನೊಂದು ಸಲ ಕಂಪ್ಲೀಟಾಗಿ ತೋರಿಸ್ತೀನಿ ಅಮ್ಮನ ಮನೆ ಎಲ್ಲ. ಸುಮ್ಮನೆ ಹಾಗೆ ಹೊರಟಿ ಇದ್ನಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಒಂದು ವೀಡಿಯೋ ಕೂಡ ಮಾಡಿಕೊಂಡೆ ಅಮ್ಮನ ಮನೇನ. ಬೆಳಗ್ಗೆ ಕಾಫಿ ಎಲ್ಲ ಆಯಿತು. ಇವರು ನಮ್ಮಮ್ಮ. ಏನೋ ಒಂಥರ ಫೀಲ್ ನಮಗೆ, ಅಮ್ಮನ ಮನೆ ಅಂದ್ರೇ ಒಂಥರ ಖುಷಿ, ಅಮ್ಮನ ಮನೆಗೆ ಹೋಗಬೇಕು ಅಂತಲೇ ಒಂಥರ ಖುಷಿ. ಏನು ಮಾಡೋಕ್ಕಾಗುತ್ತೆ, ಹೆಣ್ಮಕ್ಳು ಅಂದರೆ ಹೀಗೆ ಅಲ್ವಾ. ಅಮ್ಮನ ಮನೆಗೆ ಹೋಗೋದು ಬರೋದು ಎಲ್ಲ ಮದುವೆ ಆದಮೇಲೆ ಆದಷ್ಟು ಕಡಿಮೆ ಆಗುತ್ತೆ. ಇದು ಒಂದು ನಮ್ಮ ಮನೆ ಫ್ಯಾಮಿಲಿ ಫೋಟೋ. ನಮ್ಮ ಅಪ್ಪಾಜಿ, ಅಮ್ಮ, ನನ್ನ ತಮ್ಮರಿಬ್ಬರು, ನಾನು, ನನ್ನ ಹಸ್ಬೆಂಡ್. ನಾವೇನು ಹೇಳಿಲ್ವಾ ಚಿಕ್ಕಮಂಗ್ಳೂರಿಗೆ ಮತ್ತೆ ರಿಟರ್ನ್ ಆದೆ ಅಂತ ಹೇಳ್ಬಿಟ್ಟು ಕಾರಲ್ಲಿ, ಇದು ನಮ್ಮ ಮಾಮನ ಕಾರು, ನಮ್ಮ ಅಮ್ಮನ ತಮ್ಮ.
ಇವ್ರ ಮಕ್ಕಳಿಗೆ ಇಡುಮುಡಿ ಕಟ್ಟಿದ್ದು ಬೆಳಗ್ಗೆ. ಈಗ ನಾವು ಮತ್ತೆ ಚಿಕ್ಕಮಂಗ್ಳೂರಿಗೆ ಕಾರಲ್ಲಿ ರಿಟರ್ನ್ ಆಗ್ತಾ ಇದ್ದೀವಿ. ಏನೋ ಒಂಥರ ಬೇಜಾರು, ಏನೋ ಒಂಥರ ಫೀಲು. ಬರುವಾಗ ಅಮ್ಮನ ಮನೆಗೆ ಬರುವಾಗ ಇದ್ದಿದ್ದ ಖುಷಿ ಹೋಗ್ಬೇಕಾದ್ರೆ ಇರೋದೇ ಇಲ್ಲ. ಏನೋ ಒಂಥರ ಬೇಜಾರು ಬೇಜಾರಾಗಿರುತ್ತೆ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಗಂಡನ ಮನೆಗೆ ಹೋಗಲೇಬೇಕಲ್ಲ. ಈಗ ನಾವೆಲ್ಲ ಹೊರಟ್ವಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ, ಹೊಸ ವೀಡಿಯೋನಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವ್ರಿಗೆಲ್ರಿಗೂ ಬಾಯ್ ಅಂತ ಹೇಳ್ತಾ, ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ಆ ಥರ ವಿಡಿಯೋ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಬಾಯ್.